Shri Sachidanand Sadguru Sainath Maharaj की जय.
SRISAI SANDESHA ಸದಾನಿಂಬ ವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಪ್ರಾವಿಣಂ ತಿಕ್ತಮವ್ಯಪ್ರಿಯಂತಂ ತರುಂ ಕಲ್ಪವೃಕ್ಷಾದಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಆಧ್ಯಾತ್ಮಿಕ ಶಕ್ತಿಯನ್ನು ಪಡೆದುಕೋ. ಚಿತ್ತದಲ್ಲಿ ಮಾತ್ರವಲ್ಲ, ಕೃತಿಯಲ್ಲಿ ಮತ್ತು ಹಣಕಾಸಿನ ವ್ಯವಹಾರದಲ್ಲಿಯೂ ಇದು ಅಗತ್ಯ. ಕರ್ಮದೋಷದಿಂದ ನಿನ್ನ ಚಿತ್ತ ಸ್ವತಂತ್ರವಾಗಿರಲಿ. ಇದೇ ಬ್ರಹ್ಮನಿಷ್ಠೆ. ನನ್ನನ್ನು ಯಾವಾಗಲೂ ಆರಾಧಿಸು. ನಾನೇ ಸೃಷ್ಟಿಕರ್ತ, ರಕ್ಷಕ, ವಿನಾಶಕಾರಕ. ನಾನು ಎಲ್ಲೆಲ್ಲೂ ಇರುವೆ. ನನ್ನ ಶಕ್ತಿ ಗುಣಗಳಲ್ಲಿ ತುಂಬಿದೆ. ನನ್ನಲ್ಲಿ ಶರಣಾಗತರಾದವರಿಗೆ ಮಾಯೆಯ ಸ್ಪರ್ಶವಾಗಲಾರದು. ದೇವರಲ್ಲಿ ನಾನು ಒಂದಾಗಿದ್ದೇನೆ ಎಂಬ ಜ್ಞಾನದಿಂದ ಕರ್ಮಬಂಧನವಿರುವುದಿಲ್ಲ. ಸತ್ವ, ರಜಸ್ಸು, ತಮೋಗುಣಗಳ ಕಾರಣ ನಾನು ಅವುಗಳಲ್ಲಿದ್ದೇನೆ. ಅವುಗಳಲ್ಲಿ ನಾನಿಲ್ಲ ಎಂಬುದನ್ನು ಅರಿತುಕೋ. ನಿಷ್ಕಾಮತೆಯನ್ನು ವೃದ್ಧಿಪಡಿಸಿಕೊ. ನನ್ನನ್ನು ನಿನ್ನ ಉದಾತ್ತ ಗುರಿಯೆಂದು ನೋಡು. ಆಗ ಮಾತ್ರ ನನಗೆ ನಿನ್ನಲ್ಲಿ ಅಕ್ಕರೆ. ಯಾವಾಗಲೂ ನನ್ನನ್ನೇ ಸ್ಮರಿಸು. ಆಗ ನೀನು ಪರಬ್ರಹ್ಮ ಸ್ಥಿತಿ ಹೊಂದುವೆ. ಆದ್ದರಿಂದ ಎಲ್ಲ ಕಾಲದಲ್ಲಿಯೂ ಯಾವಾಗಲೂ ಆರಾಧಿಸು. ಪ್ರತಿಯೊಬ್ಬರೂ ಅವರವರ ಕರ್ಮಾನುಸಾರ ಪಾಪ ಪುಣ್ಯಗಳಿಸುತ್ತಾರೆ. ಅದಕ್ಕೆ ನಾನೇ ಸಾಕ್ಷಿ. ಅಜ್ಞಾನವೆಂಬ ಮೋಡಗಳು ಮರೆಯಾದಾಗ ದೈವಿಕ ಜ್ಞಾನ ಉದಯವಾಗುತ್ತದೆ. ನನ್ನ ಶುದ್ಧ ವೇದಾಂತ ಸ್ಪಷ್ಟವಾಗಿ ಹೊಳೆಯುತ್ತದೆ. ಆಗ ದೈವಿಕ ಜ್ಞಾನದಿಂದ ಪಾಪಗಳೆಲ್ಲವೂ ಮರೆಯಾಗುತ್ತವೆ. ರಾಗದ್ವೇಷಗಳಿಂದ ಮುಕ್ತನಾದಾಗ ಮಾತ್ರ ಅಂದಿನಿಂದಲೇ ಸನ್ಯಾಸ ಪಡೆದಂತೆ. ನನ್ನ ಕ್ರಿಯೆಗಳು ಕರ್ತವ್ಯ ಭಾವನೆಯೊಡನೆ ಸಂಬಂಧವಿದೆ ಎಂದಲ್ಲ.